ಈಗ ಪಾತ್ರೆಗೆ ನಾನಿಲ್ಲಿ ಸಣ್ಣ ಗ್ಲಾಸ್ನಿಂದನೇ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ ರೀ. ಈ ನೀರು ಈಗ ಬಿಸಿ ಆಗಲಿ ರೀ. ನೋಡಿ, ನೀರು ಬಿಸಿ ಆಗಲಿ ರೀ. ನೀರು ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಕಟ್ಟಾಗಷ್ಟ ಪಾಲಕ್ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ ರೀ. ಆದಷ್ಟು ಎಳೆ ಪಾಲಕ್ ಸೊಪ್ಪನ್ನೇ ತಗೋರಿ. ನೋಡಿ, ತುಂಬ ನೀರು ಹಾಕಿ ಕುದಿಸೋದಕ್ಕಿಂತ ಕಡಿಮೆ ನೀರಿನಲ್ಲಿನೇ ಈ ರೀತಿ ಕುದಿಸ್ಬಿಟ್ಟು ಆ ಉಳಿದಿರುವ ನೀರನ್ನು ನಾನು ವೇಸ್ಟ್ ಮಾಡಲ್ರಿ. ಈ ಪಾಲಕ್ ಸೊಪ್ಪಿನ ನೀರು ತುಂಬಾ ಏನು ಕಬ್ಬಿಣ ಅಂಶ ಇರೋಂಥದ್ದು ರೀ. ನೋಡಿ, ನಾನು ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟೇ ಅಷ್ಟನ್ನೇ ಕುದಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, 1 ನಿಮಿಷ ಕುದಿಸ್ಬಿಟ್ಟು ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ಇದನ್ನು. ನೋಡಿ, ಒಂದೇ ನಿಮಿಷ ಕುದ್ರೆ ಸಾಕ್ರಿ ಅಷ್ಟೇ. ನೋಡಿ, ಇದು ನಾನು ಕತಕ ಸೈಡಿಗೆ ಇಟ್ಟೀನಿ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ. ಮಿಕ್ಸಿ ಜಾರಿಗೆ ಒಂದು ಗಡ್ಡೆ ಆಗಷ್ಟ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ದಪ್ಪ ದಪ್ಪ ಎಸಳಿದ್ರೆ ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳನ್ನು ಹಾಕ್ರಿ. 3 ಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿದ್ದೀನಿ. ಖಾರ ನೋಡಿಬಿಟ್ಟು ಹಾಕೋರಿ. ಒಂದು ಮೀಡಿಯಮ್ ಸೈಜದು ಈರುಳ್ಳಿಯನ್ನು ದಪ್ಪ ದಪ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆ ಕುದಿಸಿರುವ ಪಾಲಕ್ ಸೊಪ್ಪನ್ನು ಹಾಕೋತಾ ಇದ್ದೀನಿ ನೋಡಿರಿ. ಆ ನೀರನ್ನು ನಾನು ಆಮೇಲೆ ಹಾಕ್ತೀನಿ ರೀ, ವೇಸ್ಟ್ ಮಾಡಲ್ಲ. ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ನಾನು ಇವತ್ತು ಪಾಲಕ್ ಸೊಪ್ಪಿನ ಫಸ್ಟ್ ಗೊಜ್ಜನ್ನು ಮಾಡಿಕೊಂಡು ಆಮೇಲೆ ಪಾಲಕ್ ರೈಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಕಡಾಯಿಗೆ ನಾನಿಲ್ಲಿ 3 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಚಕ್ಕೆ, ನಕ್ಷತ್ರ ಸೊಂಪು, 4 ಲವಂಗ, ಒಂದು 4 ಕಾಳು ಮೆಣಸು, 1 ಏಲಕ್ಕಿ, 2 ಪಲಾವ್ ಎಲೆಯನ್ನು ಹಾಕಿದ್ದೀನಿ. ಅರ್ಧ ಸ್ಪೂನ್ ಆಗಷ್ಟೇ ಸೊಂಪನ್ನು ಹಾಕಿದ್ದೀನಿ, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕಿದ್ದೀನಿ. ಈ ಒಣ ಮಸಾಲೆ ಎಲ್ಲ ಫ್ರೈ ಆಗಲಿ ರೀ. ಫ್ರೈ ಆದ್ಮೇಲೆ ಒಂದು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಆಪ್ಷನಲ್ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಒಂದು ಈರುಳ್ಳಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾ ಇದ್ದೀನಿ. ಈಗ ಹೈ ಫ್ಲೇಮ್ದಲ್ಲಿಟ್ಟನೆ ಆ ಈರುಳ್ಳಿಯನ್ನು ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಪಾಲಕ್ ರೈಸನ್ನು ಅಥವಾ ಇದ್ರ ಗೊಜ್ಜನ್ನು ಮಾಡ್ಕೊಂಡ್ಬಿಟ್ಟು ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ ರೀ ನಾನು ನಿಮಗೆ. ನೋಡಿ, ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಪಾಲಕ್ ರೈಸನ್ನು ಮಾಡ್ಕೋಬೋದು. ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ನಾನು ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಹೋದರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಒಂದು 10 ನಿಮಿಷದಲ್ಲಿನೇ ರೆಡಿ ಮಾಡ್ಕೋಬೋದು. ನೋಡಿ, ಅದನ್ನೆಲ್ಲ ಮಿಕ್ಸ್ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆ ಕುದಿಸಿರೋ ಉಳಿದಿರುವ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ, ತುಂಬ ನೀರು ಹಾಕಿ ಕುದಿಸಿ ಆ ನೀರು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಉಪ್ಪನ್ನು ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 8 ನಿಮಿಷ ಬೇಯಿಸ್ಬಿಟ್ಟು ತೊಗೋತೀನಿ. ಎಣ್ಣೆ ಎಲ್ಲನೂ ಸಪ್ರೇಟ್ ಆಗಬೇಕು. ಮಧ್ಯಕ್ಕೆ ಒಂದು 2-3 ಸಲ ತೆಗೆದ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿದ್ದೀನಿ. ನೀವು ಅದೇ ರೀತಿ ಮಾಡಿರಿ, ಇಲ್ಲಾಂದ್ರೆ ಒಂದೊಂದು ಸಲ ಏನಾಗ್ತದೆ ಮತ್ತೆ ಸೀದ್ ಹೋಗೋ ಚಾನ್ಸ್ ಇರ್ತದೆ ರೀ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಎಣ್ಣೆ ಎಲ್ಲ ಸಪ್ರೇಟ್ ಆಗೈತಿ. ಆ ಹಾಕಿರೋ ಎಲ್ಲ ಮಸಾಲೆನೂ ಚೆನ್ನಾಗಿ ಬೇಯ್ದದ್ರಿ. ಈಗ ಇದು ಪಾಲಕ್ ಸೊಪ್ಪಿನ ಗೊಜ್ಜು ರೆಡಿ ಆಗಿದ್ರಿ. ಇದು ಆರದ್ಮೇಲೆ ಏರ್ಟೈಟ್ ಡಬ್ಬದ ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಕೊಂಡು ಒಂದು ವಾರವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾವಾಗ ಬೇಕಾವಾಗ ನೀವು ಅನ್ನ ಮಾಡ್ಕೊಂಡ್ಬಿಟ್ಟು ಈ ಗೊಜ್ಜು ಕಲ್ಸ್ಕೊಂಡ್ರೆ ಪಾಲಕ್ ರೈಸು ರೆಡಿ ಆಗ್ತದೆ ರೀ. ತುಂಬ ಸಿಂಪಲ್ ಅದ ರೀ, ಆದರೆ ಟೇಸ್ಟ್ ಮಾತ್ರ ತುಂಬ ಅದ್ಭುತ ಅದ. ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ನಾನು ಆಲ್ರೆಡಿ ರೈಸನ್ನು ಮಾಡ್ಕೊಂಡಿದ್ದೀನಿ. ಈಗ ಈ ಗೊಜ್ಜನ್ನು ಹಾಕಿಬಿಟ್ಟು ಕಲಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ. ತುಂಬಾ ಟೇಸ್ಟಿಯಾಗಿರೋಂಥ ರೈಸ್ ರೀ.
ನೋಡಿ, ಉದುರುದ್ರಾಗಿ ಅನ್ನ ಮಾಡ್ಕೊರಿ. ಅನ್ನ ಮಾಡಿಕೊಂಡು ಈ ಗೊಜ್ಜನ್ನು ಹಾಕೊಂಡ್ರಿ. ಇದನ್ನು ಮಾಡಿಬಿಟ್ಟು ನೀವು ಫ್ರಿಜ್ನಲ್ಲಿಟ್ಟು ಮಕ್ಕಳಿಗೆ ಯಾವಾಗಾದ್ರೂ ನೀವು ಬಾಕ್ಸಿಗೆ ಈ ರೀತಿ ಅನ್ನ ಮಾಡಿಬಿಟ್ಟು ಗೊಜ್ಜನ್ನು ಹಾಕಿ ಕಲಿಸ್ಬಿಟ್ರು ನಡೀತದೆ ರೀ. ಒಂದು ಸ್ಪೂನ್ ಆಗಷ್ಟೇ ನಿಂಬೆ ರಸನ ಹಾಕ್ತಾಯಿದ್ದೀನಿ. ನೀವು ಇದನ್ನು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ನೋಡಿ, 2 ಪ್ಲೇಟ್ ಆಗಷ್ಟೇ ಅನ್ನ ತೊಗೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಗೊಜ್ಜನ್ನು ನೋಡಿ, ಆ ಸಣ್ಣ ಸ್ಪೂನ್ ತೆಗೆದು ದೊಡ್ಡ ಸ್ಪೂನನ್ನೇ ತೊಗೊಂಡಿನಿ. ಬಿಸಿ ಬಿಸಿ, ನಾನು ಬಿಸಿ ಅನ್ನನೇ ತೊಗೊಂಡಿದ್ದೆ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪಾಲಕ್ ರೈಸು ರೆಡಿ ಆಗಿದೆ. ನೋಡಿ, ಸ್ವಲ್ಪ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿನೂ ತೋರಿಸೀನಿ. ತುಂಬ ಸಿಂಪಲ್ ಅದ. ಒಂದು ಸಲ ನೀವು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ನೀವು ಯಾವ ರೀತಿ ಮಾಡ್ತೀರ ಅಂತ ಹೇಳಿನೂ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಪಾಲಕ್ ರೈಸ್ ರೆಸಿಪಿ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.